ಗುರುವೇ, ಮೊಬೈಲ್ ಫೋನ್ನ ಬಳಸ್ಕೊಂಡು ಟೈಪಿಂಗ್ನ ಮಾಡಿ ಪೋಸ್ಟ್ ಮಾಡ್ತೀರಾ ಅಂತಂದ್ರೆ ಈ ಒಂದು ಹೊಸ ವೆಬ್ಸೈಟ್ನಲ್ಲಿ ಎಲ್ರಿಗೂ ಕೂಡ ಅಪ್ ಟು 500 ವರೆಗೂ ಡೈಲಿ ಅರ್ನಿಂಗ್ ಆಗುತ್ತೆ. ಎಲ್ಲರ ಹತ್ರ ಕೂಡ ಮೊಬೈಲ್ ಫೋನ್ ಇರುತ್ತೆ ಅಂತ ಗೊತ್ತು. ಅದೇ ಮೊಬೈಲ್ ಫೋನ್ನ ಬಳಸ್ಕೊಂಡು ಈ ವೆಬ್ಸೈಟ್ನಲ್ಲಿ ನೀವು ಟೈಪಿಂಗ್ನ ಮಾಡಿ ಪೋಸ್ಟ್ ಮಾಡ್ತೀರಾ ಅಂತಂದ್ರೆ ಒಂದು ತಿಂಗಳಿಗೆ ನೀವು ಏನಿಲ್ಲ ಅಂತಂದ್ರೆ 20,000ರಿಂದ 30,000 ದುಡ್ಡು ಅರ್ನಿಂಗ್ನ ಮಾಡಬಹುದು. ಈ ಒಂದು ವೆಬ್ಸೈಟ್ನಲ್ಲಿ ಕೆಲಸ ಮಾಡುವುದಕ್ಕೆ ನೀವು ₹1 ದುಡ್ಡು ಹಾಕಂಗಿಲ್ಲ. ಕಂಪ್ಲೀಟ್ಲಿ ಫ್ರೀಯಾಗಿ ನೀವು ಈ ವೆಬ್ಸೈಟ್ನಲ್ಲಿ ಅರ್ನಿಂಗ್ ಮಾಡ್ಕೋಬಹುದು. ನಿಮ್ಮ ಮೊಬೈಲ್ ಫೋನ್ನಲ್ಲಿ ವೆಬ್ಸೈಟ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ನಾನು ಹೇಳುವಂತಹ ಕೆಲಸನ ನೀವು ಕೂಡ ಇಲ್ಲಿ ಮಾಡ್ತೀರಾ ಅಂತಂದ್ರೆ ನಿಮಗೂ ಕೂಡ ಅರ್ನಿಂಗ್ ಆಗುತ್ತೆ. ತುಂಬಾ ಜನ ಇದೇ ವೆಬ್ಸೈಟ್ನ ಬಳಸ್ಕೊಂಡು ಈಗಾಗಲೇ ತಿಂಗಳಿಗೆ 50,000ದಿಂದ 70,000 ಹಾಗೂ ಲಕ್ಷದವರೆಗೂ ಅರ್ನಿಂಗ್ ಮಾಡ್ಕೋತಾ ಇದ್ದಾರೆ. ಅದು ಕೂಡ ಈ ವೆಬ್ಸೈಟ್ ಅನ್ನ ಬಳಸ್ಕೊಂಡು ನೀವಿಲ್ಲಿ ಒಂದು ದಿನಕ್ಕೆ 1 ಗಂಟೆ ಕೆಲಸ ಮಾಡಬೇಕು, 2 ಗಂಟೆ ಕೆಲಸ ಮಾಡಬೇಕು, 3 ಗಂಟೆ ಕೆಲಸ ಮಾಡಬೇಕು ಅಂತ ಇಲ್ಲವೇ ಇಲ್ಲ. ನೀವು 10 ನಿಮಿಷ ಫ್ರೀ ಆಗಿರಿ, ನಿಮ್ಮ ಮೊಬೈಲ್ ಫೋನ್ ಕೈಗೆ ತಗೊಳ್ಳಿ, ಟೈಪಿಂಗ್ನ ಮಾಡಿ ಸೆಂಡ್ ಮಾಡಿ ಸಾಕು, ನಿಮಗೆ ಅರ್ನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾವುದು ವೆಬ್ಸೈಟ್, ಯಾವ ರೀತಿ ಟೈಪಿಂಗ್ ಮಾಡೋದು, ಅರ್ನಿಂಗ್ ಯಾವ ರೀತಿ ಮಾಡೋದು ಹಾಗೂ ನಾವು ಈ ವೆಬ್ಸೈಟ್ನಲ್ಲಿ ಏನೇನು ಮಾಡಬೇಕು ಎಲ್ಲದರ ಬಗ್ಗೆ ಕೂಡ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂತಂದ್ರೆ ನಿಮ್ಮ ಎಲ್ಲರಿಗೂ ಕೂಡ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗೂ ಈ ವಿಡಿಯೋ ನೋಡುವಂತಹ ಎಲ್ಲರೂ ಕೂಡ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ನೀಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿಮ್ಮ ಗೂಗಲ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಕೋರಾ ಅಂತ ಸರ್ಚ್ ಮಾಡ್ಕೊಳ್ಳಿ. QUORA search ಮಾಡಿದ ತಕ್ಷಣ ನೋಡಿ, ಇಲ್ಲಿ ಮೊದಲನೇ ವೆಬ್ಸೈಟ್ ಬರುತ್ತೆ ನಿಮ್ಗೆ ಕೋರಾ ಅಂತ. ಅದ್ರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಇಲ್ಲಿ ಕೂಡ ನೀವು ಮೊದಲನೇ ವೆಬ್ಸೈಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ಗೂಗಲ್ ಅಥವಾ ಫೇಸ್ಬುಕ್ ನೀವು ಲಾಗಿನ್ ಅನ್ನ ಮಾಡ್ಕೊಳ್ಳಿ. ನಾನು ಗೂಗಲ್ ಮುಖಾಂತರ ಲಾಗಿನ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಗೂಗಲ್ ಅಂತ ಒತ್ತಿದ ತಕ್ಷಣ ಈ ರೀತಿ ನಿಮ್ಮ ಜಿಮೇಲ್ಸ್ ಬರುತ್ತೆ. ಅದ್ರಲ್ಲಿ ನಿಮ್ಗೆ ಯಾವ ಜಿಮೇಲ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಅಂತ ಕೊಡಿ. ನೋಡಿ, ಕಂಟಿನ್ಯೂ ಅನ್ನೋದನ್ನ ಕೊಟ್ಟ ನಂತರ ಈ ರೀತಿ ನಿಮ್ಗೆ ಇಂಟರ್ಫೇಸ್ ಬರುತ್ತದೆ. ಇಲ್ಲಿ ಒಂದು ಕ್ವಶನ್ ಕೇಳುತ್ತೆ. ಆಲ್ಮೋಸ್ಟ್ ಡನ್ ಆಗಿದೆ. ನೀವು 5 ಟಾಪಿಕ್ ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಪೇಜ್ಗೆ ಹೋಗ್ಬೋದು ಅಂತ ಇಲ್ಲಿ ತಿಳಿಸ್ತಾರೆ. ನಾನು ಎಕ್ಸಾಂಪಲ್ಗೆ food, movies, technology, books, business ಅಂತ ಸೆಲೆಕ್ಟ್ ಮಾಡ್ಕೊಂಡು ಡನ್ ಅನ್ನೋದನ್ನ ಕೊಡ್ತಾ ಇದ್ದೀನಿ. ನೋಡಿ, ಕೊಟ್ಟ ನಂತರ ಈ ರೀತಿ ಕೋರಾದಲ್ಲಿ ಇಂಟರ್ಫೇಸ್ ಬರುತ್ತು. ನಾನು ಹೇಳ್ತಿದ್ನಲ್ಲ ನಿಮ್ಗೆ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ನೀವು ಟೈಪಿಂಗ್ ಮಾಡಿ ಆರಾಮಾಗಿ ದುಡ್ಡು ಮಾಡ್ಬೋದು ಅಂತ. ಆ ವೆಬ್ಸೈಟ್ ಈ ಕೋರಾ ವೆಬ್ಸೈಟು. ಈ ಕೋರಾ ವೆಬ್ಸೈಟ್ಗೆ ನೀವು ಸಕ್ಸಸ್ಫುಲಿ ಲಾಗಿನ್ ಆದ ನಂತರ ನೋಡಿ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ನೀವು ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬನ್ನಿ.
ನೋಡಿ, ಇಲ್ಲಿ ಏನಪ್ಪಾ ನಿಮ್ಗೆ ಈ ವೆಬ್ಸೈಟ್ ಅಲ್ಲಿ ಕಾಣಿಸ್ತಿದೆ ಅಂತಂದ್ರೆ, ಇಲ್ಲಿ ಯಾರೋ ಒಬ್ಬ ಕ್ವಶನ್ ಕೇಳಿದ್ದಾನೆ ನೋಡಿ. What plant based food is known as the king of protein among vegetarian? Vegetarian ಅಲ್ಲಿ ಪ್ರೋಟೀನ್ ಕಿಂಗ್ ಯಾರು ಅಂತ ಒಬ್ಬ ಕ್ವಶನ್ ಕೇಳಿದ್ದಾನೆ. ನೋಡಿ, ಇಷ್ಟೊಂದ್ ಜನ ಇಲ್ಲಿ ಆನ್ಸರ್ಸ್ ನ ಕೊಟ್ಟಿದ್ದಾರೆ. ನೋಡಿ, ಎಕ್ಸಾಂಪಲ್ಗೆ ಇಲ್ಲಿ ಯಾರೋ ಒಬ್ಬ ಒಂದು ಕ್ವಶನ್ ಕೇಳಿದ್ದಾನೆ. Is there any proof that KFC chicken is made or real chicken and not mutton chicken ಅಂತ ಒಬ್ಬ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ನೋಡಿ, ಇಲ್ಲಿ ಕೆಳಗಡೆ ಕಾಣಿಸ್ತಿದೆ 20 ಆನ್ಸರ್ಸ್ ಅಂತ. 20 ಜನ ಈ ಕ್ವಶನ್ಗೆ ಆನ್ಸರ್ ನ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ನೋಡಿ. ನೋಡಿ, ಇಲ್ಲಿ 20 ಜನನು ಕೂಡ ಒಂದೊಂಥರ ವಿಚಿತ್ರ ವಿಚಿತ್ರವಾಗಿ ಮೆಸೇಜ್ ಮಾಡಿದ್ದಾರೆ. ಇದನ್ನೆಲ್ಲ ನಿಮ್ಗೆ ಏನ್ಕಪ್ಪ ನಾನು ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನೀವು ಕೂಡ ಇದೇ ತರ ಒಂದು ಕ್ವಶನ್ ಅನ್ನ ಕೇಳಿ ಪೋಸ್ಟ್ ಮಾಡಿದರೆ ಸಾಕು, ಆಡಿಯನ್ಸು ಹೆಚ್ಚು ಹೆಚ್ಚು ನಿಮ್ಮ ಕ್ವಶನ್ಗೆ ಆನ್ಸರ್ ನ ಮಾಡಿದರೆ ನಿಮ್ಗೆ ಹೆಚ್ಚು ಹೆಚ್ಚು ಅರ್ನಿಂಗ್ಸ್ ಅನ್ನೋದನ್ನು ಶುರುವಾಗುತ್ತೆ. ಅರ್ನಿಂಗ್ಸ್ ಅನ್ನೋದು ಯಾವ ರೀತಿ ಶುರುವಾಗುತ್ತಪ್ಪ ಅಂತಂದ್ರೆ, ನೀವು ಕೇಳಿದ ಕ್ವಶನ್ ನ ಕೆಳಗಡೆ ಒಂದು ಅಡ್ವರ್ಟೈಸ್ ಬರುತ್ತೆ. ಆ ಅಡ್ವರ್ಟೈಸ್ ಬರುವುದರ ಮುಖಾಂತರವೇ ನಿಮ್ಗೆ ಈ ಕೋರಾ ಅವರು ನಿಮ್ಗೆ ಅರ್ನಿಂಗ್ಸ್ ಅನ್ನೋದನ್ನ ಕೊಡ್ತಾರೆ. ಒಂದ್ ನಿಮಿಷ ಅಡ್ವರ್ಟೈಸ್ ನ ತೋರಿಸ್ತೀನಿ, ವೆಯ್ಟ್ ಮಾಡಿ. ನೋಡಿ, ಈ ರೀತಿ ಪ್ರತಿಯೊಂದು ಪೋಸ್ಟ್ ನ ಕೆಳಗಡೆ ನೋಡಿ, ಇದು ಯಾರೋ ಒಬ್ಬ ಪೋಸ್ಟ್ ಹಾಕಿದ್ರೆ ಅದ್ರ ಕೆಳಗಡೆ ಒಂದು ಅಡ್ವರ್ಟೈಸ್ ಬಂದಿದೆ. ಈ ಅಡ್ವರ್ಟೈಸ್ ನ ನಿಮ್ಮ ಪೋಸ್ಟ್ ನ ಕೆಳಗಡೆ ಕೊಡುವುದರ ಮುಖಾಂತರನೇ ಈ ಕೋರಾ ಅವರು ನಿಮ್ಗೆ ಅರ್ನಿಂಗ್ಸ್ ಅನ್ನೋದನ್ನ ಕೊಡ್ತಾರೆ. ಈಗ ನಿಮ್ಗೆ ಅರ್ನಿಂಗ್ಸ್ ಯಾವ ರೀತಿ ಬರುತ್ತೆ ಅಂತ ನಾನು ನಿಮ್ಗೆ ಈಗ ತಿಳಿಸ್ಕೊಟ್ಟೆ. ನಾರ್ಮಲ್ ಆಗಿ ನೀವು ಯೂಟ್ಯೂಬರ್ ಆಗಿದ್ರ ಅಂತಂದ್ರೆ ನಿಮ್ಮ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಒಂದು ಅಡ್ವರ್ಟೈಸ್ ಬರುತ್ತೆ ಗೊತ್ತಾ? ಯೂಟ್ಯೂಬ್ ಅಲ್ಲೂ ಕೂಡ ನಿಮ್ಗೆ ಯೂಟ್ಯೂಬ್ ಅವರು ಅಡ್ವರ್ಟೈಸ್ ನ ನಿಮ್ಮ ವಿಡಿಯೋದಲ್ಲಿ ಕೊಡೋ ಮುಖಾಂತರನೇ ಅವರು ನಿಮ್ಗೆ ಅರ್ನಿಂಗ್ಸ್ ಅನ್ನೋದನ್ನ ಕೊಡೋದು. ಫೇಸ್ಬುಕ್ ಅಲ್ಲೂ ಅಷ್ಟೇನೆ, ನಿಮ್ಮ ವಿಡಿಯೋದಲ್ಲಿ ಅಡ್ವರ್ಟೈಸ್ ನ ಕೊಡೋ ಮುಖಾಂತರನೇ ಅವರು ನಿಮ್ಗೆ ಅರ್ನಿಂಗ್ಸ್ ಅನ್ನೋದನ್ನ ಕೊಡೋದು. ಸೇಮ್ ಅದೇ ರೀತಿ ಈ ಕೋರಾ ಅಪ್ಲಿಕೇಶನ್ ಕೂಡ ಅಡ್ವರ್ಟೈಸ್ ನ ಮುಖಾಂತರನೇ ನಿಮ್ಗೆ ಅರ್ನಿಂಗ್ ಅನ್ನ ಕೊಡುತ್ತೆ. ಈಗ ನಿಮ್ಗೆ ಅರ್ನಿಂಗು ಈ ಕೋರಾ ವೆಬ್ಸೈಟ್ ಯಾವ ರೀತಿ ಕೊಡುತ್ತೆ ಅನ್ನೋದನ್ನ ಗೊತ್ತಾಯ್ತು. ಆದ್ರೆ ಇವಾಗ ನಾವು ಆ ಟೈಪಿಂಗ್ ಅನ್ನೋದನ್ನ ಎಲ್ಲಿ ಮಾಡಬೇಕು ಹಾಗೂ ಯಾವ ತರ ಮಾಡಬೇಕು ಅನ್ನೋದನ್ನ ನಾನು ಈಗ ತಿಳಿಸ್ಕೊಡ್ತೇನೆ. ನೋಡಿ, ಕೋರಾ ವೆಬ್ಸೈಟ್ ನ ನೀವು ಲಾಗಿನ್ ಆಗಿದ್ದ ತಕ್ಷಣ ಇಲ್ಲಿ ನೀವು ಮೇಲ್ಗಡೆ ಗಮನಿಸಬೇಕಾಗುತ್ತದೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, what you want ask or share ಅಂತ ಕೇಳಿಸ್ತಿದ್ಯಲ್ಲ. ನೋಡಿ, ನೀವೇನಾದ್ರೂ ಕ್ವಶನ್ ನ ಕೇಳೋದಾದ್ರೆ ಇದ್ರ ಮೇಲೆ ಟ್ಯಾಪ್ ಮಾಡಿ ಆಸ್ಕ್ ಅಂತ, ಅಥವಾ ನೀವೇನಾದ್ರೂ ಆನ್ಸರ್ ನ ಕೊಡ್ತಿದ್ದೀರಾ ಅಂತಂದ್ರೆ ಆನ್ಸರ್ ಮೇಲೆ ಟ್ಯಾಪ್ ಮಾಡಿ, ಅಥವಾ ನೀವೇನಾದ್ರೂ ಪೋಸ್ಟ್ ಅಲ್ಲಿ ನೀವು ಪೋಸ್ಟ್ ನ ಮಾಡ್ತಿದ್ದೀರಾ ಕ್ವಶನ್ ಕೇಳೋಕೆ ಅಂತಂದ್ರೆ ಪೋಸ್ಟ್ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ಗೆ ಆಸ್ಕ್ ಮೇಲೆ ಟ್ಯಾಪ್ ಮಾಡ್ಕೊಳ್ತೇನೆ. ನೋಡಿ, ಆಸ್ಕ್ ಮೇಲೆ ಟ್ಯಾಪ್ ಮಾಡ್ಕೊಂಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ನೀವು ಯಾವ ಕ್ವಶನ್ ಕೇಳ್ತಿದ್ದೀರಾ ಅದನ್ನ ಇಲ್ಲಿ ನೀವು ಟೈಪ್ ಮಾಡಬೇಕು. ನಾನು ಎಕ್ಸಾಂಪಲ್ಗೆ ಒಂದು ಕ್ವಶನ್ ಅನ್ನ ಕೇಳ್ತೇನೆ ನೋಡಿ.
How do I get 1000 YouTube subscribers in one day ಅಂತ ಕೇಳಿದ್ದೀನಿ. ಕೆಳಗಡೆ ನೀವು ಸಜೆಷನ್ ಅನ್ನ ಈ ಕೋರಾ ಅಪ್ಲಿಕೇಶನ್ ಕೊಡುತ್ತೆ. ಸಜೆಷನ್ ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬಹುದು, ಬೇಡ ಅಂದ್ರೆ ಹಂಗೆ ಪೋಸ್ಟ್ ಮಾಡಬಹುದು. ನೋಡಿ, ನಾನು ಸಿಂಪಲ್ ಆಗಿ ಒಂದು ಕ್ವಶನ್ ಅನ್ನ ಕೇಳಿದ್ದೀನಿ. How do I get 1000 subscribers YouTubers in one day ಅಂತ ಕ್ವಶನ್ ಕೇಳಿದ್ದೀನಿ. ಈ ಕ್ವಶನ್ ನ ಕೇಳಿದ ನಂತರ ಇದನ್ನ ಯಾವ ರೀತಿ ಪೋಸ್ಟ್ ಮಾಡೋದಂದ್ರೆ, ಮೇಲ್ಗಡೆ ಕಾಣಿಸ್ತಿದ್ಯಾ ಆಡ್ ಅಂತ, ಅದ್ರ ಮೇಲೆ ಟ್ಯಾಪ್ ಮಾಡಿ. ಆಡ್ ಅಂತ ಕೊಟ್ಟ ನಂತರ ಅದು ಪೋಸ್ಟ್ ಆಗುತ್ತೆ. ಇಲ್ಲೂ ಅಷ್ಟೇ, ಅದು ಕೇಳುತ್ತೆ, ಆಸ್ಕ್ you original question ಅಥವಾ ಯೂಸ್ ಸಜೆಷನ್ ಅಂತ ಕೇಳುತ್ತೆ. ನಾನು ಒರಿಜಿನಲ್ ಕ್ವಶನ್ ಅನ್ನ ಟ್ಯಾಪ್ ಮಾಡ್ಕೊಳ್ತೇನೆ. ಸೊ ಟ್ಯಾಪ್ ಮಾಡಿದ ನಂತರ ನನ್ನ ಕ್ವಶನ್ ಈಗ ಪೋಸ್ಟ್ ಆಗಿದೆ. ನಾವು ಮಾಡಿದ ಪೋಸ್ಟ್ನ ನೋಡಿ, ಕೊಟ್ಟ ನಂತರ ಅದು ಈಗ ಇಲ್ಲಿ ಕಾಣಿಸ್ತಿದ್ಯಾ? ಒಂದ್ ನಿಮಿಷ, ಇಲ್ಲಿ ತೋರಿಸ್ತೀನಿ ನೋಡಿ. ಈಗ ನಾನು ಟೈಪ್ ಮಾಡಿದ ಕ್ವಶನ್ ಇಲ್ಲಿ ಬಂದು ಸೇರಿದೆ, ಅಂದ್ರೆ ಪೋಸ್ಟ್ ಆಗಿದೆ. ನಾವು ಮಾಡಿದ ಪೋಸ್ಟ್ಗೆ ಎಷ್ಟು ವ್ಯೂಸ್ ಬಂದಿದೆ ಹಾಗೂ ಎಷ್ಟು ಫಾಲೋವರ್ಸ್ ಇದ್ದಾರೆ ಹಾಗೂ ಎಷ್ಟು LIKE ಬಂದಿದೆ, ಎಷ್ಟು ಆನ್ಸರ್ ಬಂದಿದೆ ಅನ್ನೋದನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನಪ್ಪ ಅಂತಂದ್ರೆ, ನೀವು ನಿಮ್ಮ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ, ನಾನು ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡ್ಕೊಳ್ತೇನೆ. ಒಂದ್ ನಿಮಿಷ. ನೋಡಿ, ನೀವು ಪ್ರೊಫೈಲ್ ಇಲ್ಲಿ ಕಾಣಿಸ್ತಿದ್ಯಾ ಪ್ರೊಫೈಲ್ ನಿಮ್ಮ ಜಿಮೇಲು, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ಇದರಲ್ಲಿ ನೀವು ಇಲ್ಲಿ ಕಂಟೆಂಟ್ ಅಂಡ್ ಸ್ಟೇಟಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ, ಟ್ಯಾಪ್ ಮಾಡಿದ ನಂತರ ಇಲ್ಲಿ ಬರುತ್ತೆ. ನಂದು ಆಲ್ರೆಡಿ ಜಸ್ಟ್ ಈಗ ತಾನೇ ಅಪ್ಲೋಡ್ ಮಾಡಿದ್ದೀನಿ, ಆಗ್ಲೇ ಒಂದು ವ್ಯೂಸ್ ಆಗಿದೆ. ಹಾಗೆ ಇಲ್ಲಿ ಕೆಳಗಡೆ ಗಮನಿಸಿ ನೋಡಿ, ನಮ್ಮ ಫುಲ್ಲು ಡೀಟೇಲ್ಸು ಇಲ್ಲಿ ನಿಮಗೆ ತೋರಿಸ್ಕೊಡುತ್ತೆ. ಒಂದು ವ್ಯೂಸು ಹಾಗೂ ಕಾಮೆಂಟ್ಸ್ ಯಾವೂ ಇಲ್ಲ, ಇನ್ನು ಸಬ್ಸ್ಕ್ರೈಬರ್ಸ್ ಯಾವಿಲ್ಲ, ಲೈವ್ ಸ್ಟೇಟಸ್ ಅಂತ ಇಲ್ಲಿ ತೋರಿಸ್ತಿದೆ. ಈ ರೀತಿ ನೀವು ನಿಮ್ಮ ಪೋಸ್ಟ್ಗೆ ಎಷ್ಟು ಕಾಮೆಂಟ್ಸ್ ಬಂದಿದೆ, ಎಷ್ಟು ವ್ಯೂಸ್ ಬಂದಿದೆ ಹಾಗೂ ಇನ್ನು ಹಲವಾರು ಮಾಹಿತಿಗಳನ್ನ ನೀವು ನಿಮ್ಮ ಡ್ಯಾಶ್ ಬೋರ್ಡ್ ನಲ್ಲಿ ತಿಳಿಸ್ಕೊಡ್ಬಹುದು. ನಾನು ಹೇಳುದ್ನೆಲ್ಲ ನಿಮಗೆ, ಕೋರಾ ಅನ್ನೋದು ನಾವು ಕ್ವಶನ್ ಅನ್ನ ಕೇಳುವುದರ ಮುಖಾಂತರ ಅರ್ನಿಂಗ್ಸ್ ಮಾಡ್ಬೋದು ಅಂತ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಎಕ್ಸಾಂಪಲ್ಗೆ ತೋರಿಸ್ತೇನೆ. ನೋಡಿ, ಗೂಗಲ್ಗೆ ಬಂದು ನಾನು ಅಲ್ಲೊಂದು ಕ್ವಶನ್ ಪೋಸ್ಟ್ ಮಾಡಿದೆ ಗೊತ್ತಾ, how to I get 1000 subscribers. ಆ ಕ್ವಶನ್ ನಾನು ಇಲ್ಲಿ ಗೂಗಲ್ಗೆ ಬಂದು ಸರ್ಚ್ ಮಾಡ್ತೀನಿ. ನೋಡಿ, ಸರ್ಚ್ ಮಾಡಿದ ನಂತರ ಇಲ್ಲಿ ನಮಗೆ ಎಷ್ಟೊಂದು ವೆಬ್ಸೈಟ್ ಬರ್ತವೆ. ಹಾಗೆಯೇ ಸ್ಕ್ರೋಲ್ ಮಾಡ್ಕೊಳ್ತಾ ಬನ್ನಿ. ನೋಡಿ, ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬನ್ನಿ. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ ನಿಮ್ಗೆ ಇಲ್ಲಿ ಕೋರಾ ಅಂತ? ಒಂದ್ ನಿಮಿಷ. ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ ಇಲ್ಲಿ ಕೋರಾ ಅಂತ? ನೋಡಿ, ಈ ರೀತಿ ನಿಮ್ಗೆ ಕೋರಾ ವೆಬ್ಸೈಟು ಯಾರೇ ಗೂಗಲ್ ಅಥವಾ ಅದರ್ ವೆಬ್ಸೈಟ್ಗೆ ಬಂದು ಕ್ವಶನ್ ಅನ್ನ ಕೇಳಿದ್ರೆ ಅಲ್ಲಿ ಕೋರಾ ವೆಬ್ಸೈಟ್ ಅವ್ರಿಗೆ ಸಜೆಷನ್ ಆಗಿ ನೀವು ಕೇಳಿರುವ ಕ್ವಶನ್ಗೆ ಅವರು ಇಂಟ್ರಾಕ್ಟ್ ಮಾಡ್ತಾರೆ.
ನೋಡಿ, ಈ ರೀತಿ ಯಾರಾದರೂ ಗೂಗಲ್ಗೆ ಬಂದು ಅವ್ರಿಗೇನಾದರೂ ಕ್ವಶನನ್ನು ಅವರು ಸರ್ಚ್ ಮಾಡಿದ್ರೆ ಅಲ್ಲಿ ಈ ಕೋರಾ ವೆಬ್ಸೈಟು ವೀಕ್ಷಕರಿಗೆ ಶೋ ಆಗುತ್ತೆ. ನಂತರ ಅವರು ಆ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಅವರು ಅವ್ರಿಗೆ ಬೇಕಾದ ಕ್ವಶನ್ಗೆ ಆನ್ಸರ್ನ ಪಡ್ಕೋಬೋದು ಅಥವಾ ಇವರು ಕಮೆಂಟನ್ನು ಮಾಡಬಹುದು. ಆಲ್ಮೋಸ್ಟ್ ಆಲು ಈ ಕೋರಾ ವೆಬ್ಸೈಟ್ನಲ್ಲಿ ಎಲ್ಲ ಅದರ ಬಗ್ಗೆ ತಿಳ್ಕೊಂಡವರೆಲ್ಲ ಅವರ ಅನಿಸಿಕೆಗಳನ್ನು ಶೇರ್ ಮಾಡಿರ್ತಾರೆ. ಆದ್ದರಿಂದ ವೀಕ್ಷಕರಿಗೆ ಅವರು ಕೇಳಿದ ಕ್ವಶನ್ಗೆ ಅಲ್ಲಿ ಆನ್ಸರ್ ಸಿಗುತ್ತೆ. ನೋಡಿ, ಈ ರೀತಿಯಾಗಿ ಈ ಕೋರಾ ವೆಬ್ಸೈಟ್ ಕೆಲಸವನ್ನು ಮಾಡುತ್ತದೆ. ಇನ್ನು ಕೋರಾ ವೆಬ್ಸೈಟ್ನ ಮಾನಿಟೈಸೇಷನ್ ವಿಷಯಕ್ಕೆ ಬಂತಂದರೆ, ನೀವು ಅಪ್ಲೋಡ್ ಮಾಡಿದ ಕ್ವಶನ್ಸ್ ಅಥವಾ ಪೋಸ್ಟ್ಗೆ ಎಷ್ಟು ವ್ಯೂಸ್ ಹಾಗೂ ಎಷ್ಟು ಲೈಕ್ಸ್ ಬರುತ್ತೋ ಅದರ ಮೇಲೆ ಈ ಕೋರಾ ವೆಬ್ಸೈಟ್ ಕ್ಯಾಲ್ಕುಲೇಷನ್ ಅರ್ನಿಂಗನ್ನು ಮಾಡುತ್ತೆ. ನೀವು ಕೇಳಿದ ಕ್ವಶನ್ ಹೆಚ್ಚು ಹೆಚ್ಚು ವ್ಯೂಸನ್ನು ಪಡ್ಕೊಂಡು, ಹೆಚ್ಚು ಹೆಚ್ಚು ಕಮೆಂಟ್ಸನ್ನು ಪಡ್ಕೊಂಡು, ನಿಮ್ಮ ಕ್ವಶನ್ ಕೆಳಗಡೆ ಅಥವಾ ಪೋಸ್ಟ್ ಕೆಳಗಡೆ ಹೆಚ್ಚು ಹೆಚ್ಚು ಅಡ್ವರ್ಟೈಸ್ ಬಂದರೆ ನೀವು ಹೆಚ್ಚು ಹೆಚ್ಚು ಅರ್ನಿಂಗ್ಸನ್ನು ಮಾಡ್ಬೋದು. ಯಾವಾಗ ನಿಮ್ಮ ಪೋಸ್ಟ್ಗಳಿಗೆ ಅಥವಾ ನಿಮ್ಮ ಕ್ವಶನ್ಗಳಿಗೆ ಹೆಚ್ಚು ಹೆಚ್ಚು ವ್ಯೂಸ್ ಅಥವಾ ಲೈಕ್ಸ್, ಕಮೆಂಟ್ಸ್ ಬರೋಕ್ಕೆ ಶುರುವಾಗುತ್ತೋ ಆಗ ಈ ಕ್ವೋರಾ ವೆಬ್ಸೈಟ್ನವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮನ್ನು ಮಾನಿಟೈಸೇಷನ್ಗೆ ಎಲಿಜಿಬಲನ್ನಾಗಿ ಮಾಡುತ್ತಾರೆ. ಇನ್ನು ಮಾನಿಟೈಸೇಷನ್ ಎಲಿಜಿಬಲ್ ಆದ ನಂತರ ನಮ್ಮ ಬ್ಯಾಂಕಿಗೆ ಯಾವ ರೀತಿ ಈ ಕೋರಾ ವೆಬ್ಸೈಟ್ನ ಅಮೌಂಟ್ ಬರುತ್ತೆ ಅಂತಂದರೆ, ಮಾನಿಟೈಸೇಷನ್ ಅಪ್ಲೈ ಮಾಡುವಾಗ ಅಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಕೇಳುತ್ತೆ. ಅಕೌಂಟ್ ನಂಬರ್, IFSC ಕೋಡು ಹಾಗೂ ಶಿಫ್ಟ್ ಕೋಡ್ ಅನ್ನೋದನ್ನ ಕೇಳುತ್ತೆ. ನೀವು ಶಿಫ್ಟ್ ಕೋಡನ್ನು ನಿಮ್ಮ ಬ್ಯಾಂಕ್ಗೆ ಹೋಗಿ ಅಲ್ಲಿ ಕೇಳಿ ನಿಮ್ಮ ಶಿಫ್ಟ್ ಕೋಡನ್ನು ಪಡೆದುಕೊಳ್ಳಬಹುದು. ಶಿಫ್ಟ್ ಕೋಡ್ ಏನಕ್ಕಪ್ಪ ಇವರು ತಗೊಳ್ತಾರೆ ಅಂತ ಅಂದರೆ, ಕೋರಾ ವೆಬ್ಸೈಟ್ನವರು ಡಾಲರ್ಸ್ ಮುಖಾಂತರ ಪೇಮೆಂಟ್ ಅನ್ನೋದನ್ನ ಮಾಡ್ತಾರೆ. ಆ ಡಾಲರ್ಸ್ನ ಮುಖಾಂತರ ಪೇಮೆಂಟ್ ಮಾಡಿದ್ದು ನಮ್ಮ ಇಂಡಿಯನ್ ರುಪೀಸ್ಗೆ ಅಂದರೆ INRಗೆ ಕನ್ವರ್ಟ್ ಮಾಡೋದಕ್ಕೆ ಅವರು ಶಿಫ್ಟ್ ಕೋಡನ್ನು ಪಡೆದುಕೊಂಡು ಅವರು ನಿಮ್ಮ ಅಕೌಂಟ್ಗೆ ಹಣವನ್ನು ಹಾಕುತ್ತಾರೆ. ಇನ್ನು ನೀವು ಈ ಕ್ವೇರಾ ಅಪ್ಲಿಕೇಶನ್ನಲ್ಲಿ ಬೇಗ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತಂದರೆ, ನೀವು ಮೊದಲು ಈ ಕ್ವೋರಾ ವೆಬ್ಸೈಟ್ನಲ್ಲಿ ನೀವು ಹೆಚ್ಚು ಆಕ್ಟಿವ್ ಆಗಿರಬೇಕಾಗುತ್ತದೆ. ನೀವು ಯಾವಾಗ ಫ್ರೀ ಆಗಿರ್ತೀರೋ ಆವಾಗ ಈ ಕ್ವೋರಾ ವೆಬ್ಸೈಟ್ನಲ್ಲಿ ನೀವು ಆಕ್ಟಿವ್ ಆಗಿ ದಿನಕ್ಕೆ 1, 2, 3 ನೀವು ಯಾವಾಗ ಫ್ರೀ ಆಗ್ತೀರೋ ಅವಾಗೆಲ್ಲ ನಿಮ್ಮ ಪೋಸ್ಟ್ಗಳನ್ನ ಅಥವಾ ಒಂದೊಂದು ಕ್ವಶನನ್ನು ಕೇಳುವ ಮುಖಾಂತರ ನೀವು ಈ ವೆಬ್ಸೈಟ್ನಲ್ಲಿ ಆಕ್ಟಿವ್ ಆಗಿದ್ದರೆ ನೀವು ಬೇಗನೆ ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗ್ತೀರಾ.
ಎಕ್ಸಾಂಪಲ್ಗೆ ನಾನು ಗೂಗಲ್ಗೆ ಬಂದು ಕ್ವೋರಾ ವೆಬ್ಸೈಟ್ ಮಾನಿಟೈಸೇಷನ್ ಕ್ರೈಟೀರಿಯಾ ಅಂತ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಅಲ್ಲೇ ತೋರಿಸುತ್ತೆ ನೋಡಿ. ನೀವು ನಿಮ್ಮ ಪ್ರೊಫೈಲ್ನಲ್ಲಿ ಹೆಚ್ಚು ಆಕ್ಟಿವ್ ಇರಬೇಕು, ಅಂದರೆ ಪೋಸ್ಟ್ಗಳನ್ನ ಹಾಕೋದು, ಬೇರೆ ಕ್ವಶನ್ಗೆ ಆನ್ಸರ್ಸ್ನ ಮಾಡೋದು, ಹೆಚ್ಚು ಟೈಮನ್ನು ಈ ಕ್ವೋರಾ ವೆಬ್ಸೈಟ್ನಲ್ಲಿ ನೀವು ಸ್ಪೆಂಡ್ ಮಾಡಬೇಕು ಹಾಗೂ ಜನಗಳಿಗೆ ಹತ್ತಿರವಾಗಿರುವ ಕ್ವಶನನ್ನು ಕೇಳಬೇಕು. ಆಗ ಜನಗಳು ಹೆಚ್ಚು ಆಕರ್ಷಕರಾಗಿ ನಿಮ್ಮನ್ನು ಫಾಲೋ ಮಾಡ್ಕೋತಾರೆ ಹಾಗೂ ನಿಮ್ಮ ಎಲ್ಲ ಪೋಸ್ಟ್ಗಳನ್ನು ನೋಡಿ ನೀವು ಪೋಸ್ಟ್ ಮಾಡಿದ್ದಕ್ಕೆ ಅವರು ರಿಪ್ಲೈಯನ್ನು ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ನೀವು ಬಿಡುವಿನ ಸಮಯದಲ್ಲಿ, ಅಂದರೆ ನೀವು ಯಾವಾಗ ಫ್ರೀ ಆಗಿರ್ತೀರೋ ಆವಾಗ ಆರಾಮಾಗಿ ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ದಲೆ ಒಂದೊಂದು ಪೋಸ್ಟ್ನ ಹಾಕೋದ್ರ ಮುಖಾಂತರ ಅಥವಾ ಒಂದೊಂದು ಕ್ವಶನನ್ನು ಹಾಕುವುದರ ಮುಖಾಂತರ ನೀವು ಆರಾಮಾಗಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಈಗಾಗಲೇ ಹಲವಾರು ಜನ ತಿಂಗಳಿಗೆ 50,000ರಿಂದ 60,000ವನ್ನು ಈ ಕ್ವೋರಾ ವೆಬ್ಸೈಟ್ನಲ್ಲಿ ಪಡ್ಕೋತಿದ್ದಾರೆ. ನೀವು ಟೈಮ್ ವೇಸ್ಟ್ ಮಾಡ್ದಲೇ ಈ ಕ್ವೋರಾ ವೆಬ್ಸೈಟಲ್ಲಿ ಲಾಗಿನ್ ಮಾಡಿಕೊಂಡು ನಿಮಗೆ ಅನಿಸಿರುವ ಕ್ವಶನನ್ನು ಕೇಳಿಕೊಂಡು ನೀವು ಆರಾಮಾಗಿ ಅರ್ನಿಂಗ್ಸ್ ಅನ್ನೋದನ್ನ ಶುರು ಮಾಡ್ಬೋದು. ಇದು ಪಾರ್ಟ್ ಟೈಮ್ ಜಾಬ್ ಆಗಿ ಕೂಡ ನೀವು ಮಾಡ್ಬೋದು ಅಥವಾ ಫುಲ್ ಟೈಮ್ ಜಾಬ್ ಆಗಿ ಕೂಡ ಮಾಡಿ ಆರಾಮಾಗಿ ಅರ್ನಿಂಗ್ಸ್ನ ಮಾಡ್ಕೋಬೋದು. ಇದರ ಬಗ್ಗೆ ಏನಾದರೂ ಹೆಚ್ಚಾಗಿ ಡೌಟ್ ಅನ್ನೋದು ನಿಮಗಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ SUBSCRIBE ಮಾಡಿಕೊಳ್ಳಿ. ಧನ್ಯವಾದಗಳು.